ಶಾಸ್ತ್ರ ಮಾತಾಡ್ತೀಯ ಕತೆ ಕಾಯ್ತಾಗ ಈ ಕ್ಷೇತ್ರ ಜನಕ್ಕೆ ಅದೇ ದಿವಸದಲ್ಲಿ ಜನ ನಿಲ್ಲಿಸಿ ಈ ಕೋಲಾರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಂತೆ ಅಭಿವೃದ್ಧಿಗಾಗಿ ಅನೇಕ ಹಣವನ್ನು ತಂದಿದ್ದಾರೆ ಮೊನ್ನೆ ತನ್ನ ಐವತ್ತು ಕೋಟಿ ಬಿಡುಗಡೆ ಸಾರಿಗೆಯನ್ನು ಮಾಡಬೇಕು ಅಂತ ಐವತ್ತು ಕೋಟಿ ಬಿಡುಗಡೆ ಆಗ್ತದೆ ಯಾವುದು ಐವತ್ತು ಕೋಟಿ ಹೊಸ ಬಸ್ ಸ್ಟ್ಯಾಂಡ್ ಮತ್ತು ಹಳೆ ಬಸ್ ಸ್ಟ್ಯಾಂಡ್ ಅದು ಟೆಂಡರ್ಗೆ ಕಾಲ ಆಗಿದೆ ಅಭಿವೃದ್ಧಿ ಮಾಡ್ತಾ ಇದ್ರು ಕೂಡ ನೀನು ವೈಕ್ ಪಾಕಿ ಪ್ಯಾಕೇಜ್ ಅಂತ ತೆಗೆದುಕೊಂಡು ಜೆ ಅವರತ್ರ ಎಸ್ ಅವರ ಶಾಸಕರ ಬಗ್ಗೆ ಎಂ ಎಲ್ ಸಿ ಬಗ್ಗೆ ಮಾತಾಡ್ತೀರಾ ಉಸ್ತುವಾರಿ ಮಂತ್ರಿ ಬಗ್ಗೆ ಮಾತಾಡ್ತೀರಾ ನೀವು ಈ ಜಿಲ್ಲೆಯಲ್ಲಿ ಯಾರಾದರೂ ಒಂದು ಅಧಿಕಾರಿಯನ್ನ ಬಿಜೆಪಿ ಗೌರ್ಮೆಂಟಲ್ಲಿ ಯಾರಿದ್ರು ಅವರೇ ಇದ್ದಾರೆ ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಯಾರು ಉಗ್ರರು ಕೂಡ ಎಮ್ ಎಲ್ ಎ ಆಗಲಿ ಎಮ್ ಎಲ್ ಸಿ ಆಗಲಿ ಉಸ್ತುವಾರಿ ತಿಂಗಳಾಗಲಿ ಯಾರು ಟ್ರಾನ್ಸ್ಫರ್ ಮಾಡಿಲ್ಲ ಬಿಜೆಪಿಯಲ್ಲಿ ಯಾರಿದ್ರೋ ಬಿಜೆಪಿ ಸರ್ಕಾರ ಇದ್ದಾಗ ಅವರೇ ಇದ್ದಾರೆ ಅದೊಂದು ತಿಂಗಳಾಗಿ ಸರ್ಕಾರ ಬಂದ ಯಾರಾದರೂ ಕೂಡ ಟ್ರಾನ್ಸ್ಫರ್ ಮಾಡಿಲ್ಲ ಜಾತಿವಾದಿಗಳು ಯಾರು ಜಾತಿವಾದಿಗಳು ಎಲ್ಲ ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾ ವರಿಷ್ಠ ಅಧಿಕಾರಿಗಳು ಎಸ್ ಎಸ್ಸಿ ಸಿಇಒ ಸಿ ಇಒ ಎಸ್ಸಿ ಗ್ರಾಮಾಂತರ ಗ್ರಾಮಾಂತರ ಎಸ್ ಸಿ ಆಮೇಲೆ ಸ್ಟೇಷನಲ್ಲಿ ಸೆಷನ್ ಅಲ್ಲಿ ಬಿ ಸಿ ಎಲ್ಲ ಜಾತಿಗಳಲ್ಲೂ ಒಳಗೊಂಡಂತೆ ಕಾಂಗ್ರೆಸ್ ಪಕ್ಷದವರು ಕೆಲಸ ಮಾಡ್ತಾ ಇದ್ದಾರೆ ಜಾತಿವಾದಿಗಳು ಕರಿತೀರಲ್ಲಿ ನೀವು ಜಾತಿವಾದಿಗಳು ನೀನು ಜಾತ್ಯತೀತ ಬಗ್ಗೆ ಮಾತಾಡೋದಕ್ಕೆ ಅರ್ಹ ಇದೆ ನಿಮಗೆ ಬಗ್ಗೆ ಮಾಡೋದಕ್ಕೆ ಅರ್ಹ ಇದೆ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ ಕಾಂಗ್ರೆಸ್ ಸಮಿತಿಯಿಂದ ಇನ್ನೊಂದು ಸಾರಿ ಎಲ್ ಸಿ ಎಲ್ ಎ ಬಗ್ಗೆ ಉಸ್ತುವಾರಿ ಮಾತಾಡ್ತಾರೆ ಕಾಂಗ್ರೆಸ್ ಪಕ್ಷ ಬಗ್ಗೆ ಹೆಸರನ್ನು ತೆಗೆದುಕೊಂಡ್ರೆ ಕಾಂಗ್ರೆಸ್ ಪಕ್ಷದಿಂದ ಉಗ್ರ ಹೋರಾಟವನ್ನು ಮಾಡೋದಕ್ಕೆ ಸಿದ್ಧವಾಗಿರ್ತೀರಿ ನಾವು ಅಭಿವೃದ್ಧಿ ಮಾಡಿಕೊಂಡಿದ್ದೀವಿ ಈ ಕ್ಷೇತ್ರದಲ್ಲಿ ಸಾವಿರ ಚಿಲ್ಲರೆ ಬಂತು ನಿಮ್ಮ ಇಬ್ಬರು ಸೇರಿ ಬಿಜೆಪಿ ಮತ್ತು ಜೆಡಿಎಸ್ ಒಂದು ಲಕ್ಷ ಆರು ಸಾವಿರ ಬಂತು ಆದರೆ ಈ ಸಾರಿ ನಮಗೆ ಎಂಬತ್ತೊಂಬತ್ತು ಸಾವಿರ ತೆಗೆದುಕೊಂಡಿದ್ದೀವಿ ಗ್ರಾಮಾಂತರ ಪಾಠದಲ್ಲಿ ಒಂದು ಸಾವಿರ ಮತ ಹೆಚ್ಚಾಗಿದೆ ನಗರದಲ್ಲಿ ನಾಲ್ಕು ಸಾವಿರ ಮತ ಹೆಚ್ಚಾಗಿದೆ ಜನ ಆಶೀರ್ವಾದ ಮಾಡಿದ್ವಿ ಹೇಗೆ ಗೊತ್ತವರು ಓದಿರ್ಬೋದು ಇಪ್ಪತ್ತು ದಿನಗಳಲ್ಲಿ ಚುನಾವಣೆ ಮಾಡಿದಂಥವ್ರು ರಮೇಶ್ ಕುಮಾರ್ ಆಗಿರ್ಬೋದು ನಮ್ಮ ನಸೀರ್ ಅಹದಾಗಿರ್ಬೋದು ಆಗಿರ್ಬೋದು ಅವರವರಾಗಿರ್ಬೋದು ಎಸ್ ಎನ್ ನಾರಾಯಣಸ್ವಾಮಿ ಅವರಾಗಿರ್ಬೋದು ಸುಧಾಕರ್ ಆಗಿರ್ಬೋದು ನಮ್ಮ ರೂಪಾ ಶಶಿಧರ್ ಅವರಾಗಿರ್ಬೋದು ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ ಎರಡು ಪಕ್ಷಗಳು ಸೇರ್ಕೊಂಡು ಕೆಲಸ ಮಾಡಿದ್ದಕ್ಕೆ ನೀವು ಅಷ್ಟು ಮತ ಸಾರಿ ಓದ್ಸಾರಿ ಲೆಕ್ಕ ಲೆಕ್ಕಾಕೊಂಡ್ರೆ ಈ ಸಾರಿ ಏನು ನಾವು ಬಹಳ ಹೆಚ್ಚಿಗೆನೇ ಇದ್ದೀವಿ ಅದೇನು ಬಹಳ ನೀಡ್ ಏನು ಅಲ್ಲ ನಮ್ಮಲ್ಲಿ ಸ್ವಲ್ಪ ಆಂತರಿಕವಾಗಿ ಭಿನ್ನಾಭಿಪ್ರಾಯ ಸ್ವಲ್ಪ ನಾವು ಹೋಗಿದ್ವಿ ಅಷ್ಟೇ ಬಹಳ ಅಂತರದಲ್ಲಿ ನಾವು ಹೋಗಿಲ್ಲ ಆದ್ದರಿಂದ ನಾವು ಹೇಳೋದಿಷ್ಟೇ ಹುಳ್ಳಿ ಪ್ರಕಾಶ್ ಆಗಿರ್ಬೋದು ಆಗಿರ್ಬೋದು ಮತ್ತೊಬ್ಬರು ಯಾರೇ ಮಾತಾಡಲಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ ಭಾಗ್ಯಗಳನ್ನು ಕೊಟ್ಟಂಥ ರಾಜ್ಯವರು ಎಲ್ಲರನ್ನೂ ಒಂದಾಗಿ ತೆಗೆದುಕೊಳ್ಳುವಂಥ ಜಾತಾತೀತ ಜನಗಳನ್ನ ಪಕ್ಷಗಳನ್ನ ತೆಗೆದುಕೊಂಡು ಪಕ್ಷ ನಮ್ಮ ಯಾರು ಭಿನ್ನಾಭಿಪ್ರಾಯ ಮಾಡಿಲ್ಲ ಮಾತ್ರ ಯಾರು ಹೋರಾಟಗಳು ಮಾಡಲಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಕೂಡ ತಪ್ಪು ಮಂದಿ ಅವರು ಅಭಿವೃದ್ಧಿ ಎಪ್ಪತ್ತೈದು ಕೋಟಿ ಈ ಸಾಲದಲ್ಲಿ ಐವತ್ತು ಕೋಟಿ ಬಸ್ ಸ್ಟ್ಯಾಂಡಿಗೆ ಇನ್ನೂ ಇಪ್ಪತ್ತೈದು ಕೋಟಿ ಬಿಡುಗಡೆ ಆಗಿದೆ ಅವು ಪಿ ಡಬ್ಲ್ಯೂ ಡಿ ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಆಗಿದ್ದಾರೆ ಎಲ್ಲ ಟ್ರ್ಯಾಕ್ಟರ್ ಕಾಲು ಮಾಡ್ತಾಯಿದೆ ಒಂದು ವರ್ಷದಲ್ಲಿ ನಾವು ಅಷ್ಟು ಅಭಿವೃದ್ಧಿ ಮಾಡಿದ್ದೀವಿ ಬಾಗಿಲು ಕೊಟ್ಟು ಕೂಡ ದಯವಿಟ್ಟು ಇನ್ನೊಂದು ಸಾರಿ ಓಳ್ಳಿ ಪ್ರಕಾಶ್ ಅವರೇ ಇನ್ನೊಂದು ಸಾರಿ ಏನಾದರೂ ನಮ್ಮ ಎಮ್ ಎಲ್ ಸಿ ಎಮ್ ಎಲ್ ಎ ಬಗ್ಗೆ ನೀವು ತಿಳ್ಕೊಂಡ್ರೆ

ಕಾಂಗ್ರೆಸ್ ಅಭ್ಯರ್ಥಿ ಡಿ ಕೆ ಸಂಸ್ಥಾ ಪಕ್ಷಾತೀತವಾಗಿ ನಾವು ನಾಗರಿಕ ಸಮಾಜದಲ್ಲಿ ಏನು ಮಾಡ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಗೆದ್ದಿರ್ತಕ್ಕಂಥ ಮಹೇಶ್ ಬಾವು ಸಹ ನಾವು ಅಭಿನಂದನೆಗಳನ್ನು ಇವತ್ತು ಕೋಲಾರದಲ್ಲಿ ಘೋಷಿತ ನಾಯಕ ಹೋಳ್ಳಿ ಪ್ರಕಾಶ್ ಅವರ ಒಂದು ಹೇಳಿಕೆಯನ್ನು ನಾವು ಗಮನಿಸಿದಾಗ ನಾವು ಚರ್ಚೆ ಮಾಡಿ ಬೇಸಿಗೆ ಕೊಡೋದು ಬೇಡ ಯಾಕಂದ್ರೆ ಒಂದು ಉತ್ತಮವಾಗಿರ್ತಕ್ಕಂಥ ಕಳೆಗಳ ಮಧ್ಯೆ ಸಣ್ಣ ಪುಟ್ಟ ಕಳೆಗಳನ್ನು ನಾವು ಸಿಗದೆ ಇದ್ದರೆ ಮತ್ತೆ ಅದು ಮುಗ್ತಾ ಇರ್ತದೆ ಆ ಕಾರಣದಿಂದ ಒಂದು ತಳೆ ಕಸ ಅಂತ ಹೇಳಿ ನಾವು ಅನಿವಾರ್ಯವಾಗಿ ಭದ್ರಗೋಷ್ಠಿ ಮಾಡ್ತಕ್ಕಂಥ ಸಂದರ್ಭ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಅವರು ಇಬ್ಬಾಗದಿಂದ ಮನೆಗಾಗಿರ್ತಕ್ಕಂಥ ಪ್ರಶ್ನೆಗೆ ನಮ್ಮ ಕ್ರೆ ಅವ್ರಿಗೆ ಬಹುಶಃ ಬದುಗೇಡಾಗಿರ್ಬೇಕು ಅನಿಸ್ತದೆ ಅಥವಾಗೇಡಾಗಿರ್ಬೇಕು ಸಾಮಾಜಿಕ